ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದೇವರ ಮನೆ ದೀಪವನ್ನ ನಾವು ಯಾವ ಸಮಯದಲ್ಲಿ ಹಚ್ಚುವುದು ಸೂಕ್ತ ಮತ್ತೆ ದೇವರಿಗೆ ದೀಪವನ್ನ ಯಾವ ದಿಕ್ಕಿಗೆ ಹಚ್ಚಬೇಕು, ಇದರಿಂದ ನಮ್ಗೆ ಆಗುವಂತ ಪ್ರಯೋಜನಗಳೇನು ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಿಂದೂ ಸಂಪ್ರದಾಯದಲ್ಲಿ ಪೂಜೆಗೆ ಬಹಳ ಪ್ರಾಮುಖ್ಯತೆ ಇದೆ. ದೀಪ ಕೂಡ ದೇವರಷ್ಟೇ ಸಮ ಅಂತ ನಾವು ನಂಬ್ತೇವೆ. ಆದ್ರಿಂದ ದೀಪ ಹಚ್ಚಲು ಕೂಡ ಕೆಲವೊಂದಷ್ಟು ನಿಯಮಗಳನ್ನ ನಾವು ಅನುಸರಿಸಬೇಕಾಗುತ್ತೆ. ದೇವರ ಮನೆ ದೀಪ ಹಚ್ಚಲು ಸೂಕ್ತ ಸಮಯ ಯಾವುದು, ಯಾವ ದಿಕ್ಕಿಗೆ ನಾವು ದೀಪವನ್ನ ಇಟ್ರೆ ಒಳ್ಳೆಯದು ಎಂಬುದರ ಒಂದು ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂಡಾಗ ಮಾತ್ರ ಆ ಪೂಜೆಯ ಫಲ ಅನ್ನೋದು ನಮ್ಗೆ ಹೆಚ್ಚಿನ ಮಟ್ಟಿಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಪ್ರತಿ ಹಿಂದೂಗಳ ಮನೆಯಲ್ಲಿ ಬೆಳಿಗ್ಗೆ ಸಂಜೆ ದೇವರ ದೀಪವನ್ನ ಹಚ್ತಾರೆ. ನಾವು ಅಷ್ಟೇ ಅಲ್ವಾ, ಬೆಳಿಗ್ಗೆ ಹಚ್ತೀವಿ, ಇಲ್ಲ ಅಂತಂದ್ರೆ ಸಾಯಂಕಾಲ ಹಚ್ತೀವಿ. ಕೆಲವೊಂದು ದಿನ ಬೆಳಿಗ್ಗೆ ಮತ್ತೆ ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ನಾವು ದೀಪವನ್ನ ಹಚ್ತೀವಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಮಾತಿನಂತೆ ದೀಪದ ಜ್ವಾಲೆಯು ಕೂಡ ಚಿಕ್ಕದಾಗಿದ್ದರೂ ಅದು ನೀಡುವಂತ ಫಲ ಬಹಳನೇ ದೊಡ್ಡದಾಗಿರುತ್ತೆ. ದೀಪ ಬೆಳಗಿಸುವುದು ಕತ್ತಲೆಯನ್ನ ಹೋಗಲಾಡಿಸುವ ಸಂಕೇತವಾಗಿದೆ. ಅದೇ ರೀತಿ ದೈವಿಕ ಉಪಸ್ಥಿತಿ ಮತ್ತು ಶುದ್ಧೀಕರಣದ ಶಕ್ತಿಯ ರೂಪವಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಜ್ವಾಲೆ ಅಗ್ನಿದೇವನಿಗೆ ಸಂಬಂಧಿಸಿದೆ. ಪ್ರತಿ ಬೆಳಿಗ್ಗೆ ಹಾಗೂ ಸಂಜೆ ಮನೆಯ ಒಂದು ದೇವರ ಕೋಣೆಯಲ್ಲಿ ನಾವು ದೀಪವನ್ನ ಹಚ್ಚೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಸಕಾರಾತ್ಮಕ ಶಕ್ತಿಗಳು ಕೂಡ ಇದ್ರೂ ಕೂಡ ಅವುಗಳೆಲ್ಲದೂ ಕೂಡ ತೊಲಗಿ ಧನಾತ್ಮಕತೆ ಉಂಟಾಗುತ್ತೆ. ಮನೆಯಲ್ಲಿ ಸದಾ ಇದ್ರಿಂದ ಲಕ್ಷ್ಮಿ ನೆಲೆಸುತ್ತಾಳೆ. ಮನೆಯ ಸದಸ್ಯರು ಸುಖ ಸಂತೋಷದಿಂದ ಹೊಂದಾಣಿಕೆಯಿಂದ ಬದುಕ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳೋದು ಹಿರಿಯರು, ಸಾಯಂಕಾಲದ ಸಮಯದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ದೀಪವನ್ನ ಹಚ್ಬೇಕು ಅಂತ. ಇಷ್ಟೆಲ್ಲಾ ಶಕ್ತಿ ಇರುವಂತ ದೀಪವನ್ನ ಬೆಳಗಿಸುವಾಗ ಕೆಲವೊಂದು ನಿಯಮಗಳನ್ನ ನಾವು ತಪ್ಪದಲ್ಲೇ ಅನುಸರಿಸ್ಬೇಕು. ಇನ್ನಷ್ಟು ನಮ್ಗೆ ಶುಭ ಫಲಗಳು ದೊರೀತಾ ಹೋಗುತ್ತೆ ಸ್ನೇಹಿತರೆ. ದೀಪ ಹಚ್ಚುವಾಗ ನಾವು ದೀಪದ ಜ್ವಾಲೆ ಯಾವ ದಿಕ್ಕಿಗೆ ಇಡ್ಬೇಕು ಮತ್ತೆ ಯಾವ ಸಮಯದಲ್ಲಿ ದೀಪವನ್ನ ಹಚ್ಚಬೇಕು, ದೀಪ ಹಚ್ಚುವಾಗ ಯಾವ ಮಂತ್ರಗಳನ್ನ ಪಠಿಸ್ಬೇಕು, ದೀಪ ಹಚ್ಚುವ ಒಂದು ಸೂಕ್ತ ಸಮಯ ಯಾವುದು ಎಂಬುದರ ಒಂದು ಸಂಪೂರ್ಣ ಮಾಹಿತಿಯನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಕೆಲವರು ಬ್ರಹ್ಮ ಮುಹೂರ್ತದಲ್ಲೇ ಎದ್ದು ಎಲ್ಲಾ ಕೆಲಸಗಳನ್ನ ಮುಗಿಸಿ ಬೆಳಿಗ್ಗೆ ಬೇಗ ದೀಪ ಹಚ್ತಾರೆ, ದೇವರ ಪೂಜೆಯನ್ನ ಮಾಡ್ತಾರೆ. ಆದ್ರೆ ಇನ್ನು ಕೆಲವರು ಮನೆ ಸ್ವಚ್ಛ ಮಾಡೋದು ಅದು ಇದು ಕೆಲಸ ಅಂತ ಹೇಳ್ಬಿಟ್ಟು ಸಾಯಂಕಾಲ ಪೂಜೆಯನ್ನ ಮಾಡ್ತಾರೆ. ಇನ್ನು ಕೆಲವೊಬ್ರು 11 ಗಂಟೆ ಮೇಲೆ ಕೆಲಸ ಎಲ್ಲ ಮುಗ್ದಾದ್ಮೇಲೆ 11 ಗಂಟೆ ಮೇಲೂ ಕೂಡ ಪೂಜೆಯನ್ನ ಮಾಡ್ತಾರೆ. ಆದ್ರೆ ಹೀಗೆ ಮಾಡುವುದು ತಪ್ಪ ಅಥವಾ ಸರಿನಾ ಎಂಬುದು ಕೂಡ ನಾವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಸೂರ್ಯೋದಯದ ಸಮಯದಲ್ಲಿ ಹಚ್ಚುವಂತ ದೀಪ ಹೆಚ್ಚಿನ ಶುಭ ಫಲಗಳನ್ನ ನಮ್ಗೆ ನೀಡ್ತಾ ಹೋಗುತ್ತೆ. ಸಾಧ್ಯವಾಗದಿದ್ರೆ ಬೆಳಿಗ್ಗೆ 10 ಗಂಟೆ ಒಳಗಾದ್ರೂ ಸರಿ ನಾವು ದೇವರ ಕೋಣೆಯಲ್ಲಿ ದೀಪವನ್ನ ಹಚ್ಬೇಕು. ಕೆಲವೊಬ್ರು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನ ಮಾಡ್ತಾರೆ. ಆ ಸಮಯದಲ್ಲಿ ಮಾಡುವಂತ ಪೂಜೆ ತುಂಬಾನೇ ಶುಭದಾಯಕ ಅಂತ ಹೇಳ್ತಾರೆ. ಅದಾದ್ಮೇಲೆ ನಾವು ದೀಪವನ್ನ ಹಚ್ಚಿ ಮಾಡುವ ಪೂಜೆ ಫಲವನ್ನ ನೀಡುತ್ತೆ ಅಂತ ಹೇಳ್ತಾರೆ. ಒಟ್ನಲ್ಲಿ ಬೆಳಿಗ್ಗೆ 5ರಿಂದ 10 ಗಂಟೆ ಒಳಗಡೆ ನಾವು ದೀಪವನ್ನ ಹಚ್ಚಿ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಂದು ಫಲವನ್ನ ನೀಡುತ್ತೆ. ಒಬ್ರಿಗೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ, ಅಥವಾ 10 ಗಂಟೆ ಒಳಗಡೆನೂ ಕೂಡ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ನೀವು ಸಂಜೆ ಕೂಡ 6 ಗಂಟೆಯಿಂದ 8 ಗಂಟೆವರೆಗೂ ಕೂಡ ನೀವು ದೀಪವನ್ನ ಹಚ್ಬೋದು. ನಂತರ ದೀಪವನ್ನ ಹಚ್ಚಿದ್ರೆ ಅದಕ್ಕೆ ಯಾವುದೇ ರೀತಿಯ ಅರ್ಥ ಇರೋದಿಲ್ಲ. ಸೂರ್ಯಾಸ್ತದ ನಂತರದ 48 ನಿಮಿಷಗಳ ಸಮಯವನ್ನ ಪ್ರದೋಷ ಕಾಲ ಅಂತ ನಾವು ಕರಿತೀವಿ. ಇದು ದೀಪ ಹಚ್ಚಲು ಬಹಳ ಒಳ್ಳೆಯ ಸಮಯ ಅಂತಲೂ ಕೂಡ ನಾವು ಕರಿತೀವಿ ಸ್ನೇಹಿತರೆ. ಇನ್ನೇ ದೀಪದ ಜ್ವಾಲೆ ಯಾವ ದಿಕ್ಕಿಗೆ ಇರ್ಬೇಕು ಅಂತ ನಾವು ತಿಳ್ಕೊಬೇಕಾಗುತ್ತೆ. ದೇವರ ಮನೆಗೆ ವಾಸ್ತು ಇರುವಂತೆ ದೀಪದ ಜ್ವಾಲೆಯನ್ನು ಕೂಡ ನಾವು ನಿರ್ದಿಷ್ಟ ದಿಕ್ಕಿಗೆ ಇಟ್ಟರೆ ಮನೆಗೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ದೀಪದ ಜ್ವಾಲೆ ಯಾವಾಗ್ಲೂ ಕೂಡ ಪೂರ್ವ ದಿಕ್ಕಿಗೆ ಇದ್ದರೆ ಆಯಸ್ಸನ್ನ ಹೆಚ್ಚಾಗುವಂತೆ ಮಾಡುತ್ತೆ, ಮನೆಗೂ ಕೂಡ ಒಳ್ಳೆಯದು. ಪಶ್ಚಿಮಕ್ಕೆ ಇಟ್ಟರೆ ತುಂಬಾ ಮನೆಯಲ್ಲಿ ದುಃಖವನ್ನ ಹೆಚ್ಚಿಸುವಂತೆ ಮಾಡುತ್ತೆ. ಉತ್ತರಕ್ಕೆ ಇಟ್ಟರೆ ಆರ್ಥಿಕ ಲಾಭವಾಗುತ್ತೆ. ಲಕ್ಷ್ಮಿ ಸದಾ ನಿಮ್ಮನ್ನ ಆಶೀರ್ವದಿಸುತ್ತಾಳೆ. ದಕ್ಷಿಣವನ್ನ ಯಮನ ದಿಕ್ಕು ಅಂತ ಕರೀತಾರೆ. ದೀಪದ ಜ್ವಾಲೆಯನ್ನ ದಕ್ಷಿಣಕ್ಕೆ ಇರಿಸುವುದರಿಂದ ಮನೆಯಲ್ಲಿ ನಾನಾ ಸಮಸ್ಯೆಗಳು ಉಂಟಾಗುತ್ತೆ. ಆದ್ರಿಂದ ಜ್ವಾಲೆಯನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ದಕ್ಷಿಣ ದಿಕ್ಕಿಗೆ ಇಡಬಾರ್ದು. ಆದಷ್ಟು ಪೂರ್ವ ದಿಕ್ಕಿಗೆ ದೀಪ ಉರಿಯೋ ರೀತಿಯಲ್ಲಿ ನಾವು ಹಚ್ಚಿಡುವಂತದ್ದು ತುಂಬಾನೇ ಒಳ್ಳೇದು. ಅಥವಾ ಉತ್ತರ ದಿಕ್ಕಿಗೂ ಕೂಡ ನಾವು ದೀಪದ ಜ್ವಾಲೆಯನ್ನು ಕೂಡ ನಾವು ಇಡ್ಬೋದು ಸ್ನೇಹಿತರೆ. ನೋಡಿರಲ್ವಾ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.